ಹಾಯ್, ನಮಸ್ಕಾರ ಎಲ್ಲರಿಗೂ. ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ. ಈಗ ನಾನೀಗ ಗ್ರಾಂಥಿಕ ರೂಪ ಹೇಳ್ಕೊಡ್ತಾ ಇದ್ದೀನಿ, ಬರೀ ನೋಡು. ಹಾಯ್ ಎಲ್ರಿಗೂ.
ಹಾಯ್.
ಗ್ರಾಂಥಿಕ ರೂಪ ಅಂದ್ರೆ ಗೊತ್ತೈತಿ? ಗೊತ್ತಿಲ್ಲ. ಗ್ರಾಂಥಿಕ ರೂಪ ಅಂತಂದ್ರೆ ಈಗ ನಮ್ಮ ಆ, ಆ, ಈಗ ನಮ್ಮ ಆಡು ಭಾಷೆನೇ ಬೇರೆ. ಈಗ ಒಂದು ಎಕ್ಸಾಂಪಲ್, ನಾನು ಬೇಡ ಅಂತೀನಿ. ಏನಾದರೂ ಕೊಡಕ್ಕೆ ಬಂದರೆ ಬೇಡ. ನೀವೇನಂತೀರಿ?
ಬ್ಯಾಡ.
ಬ್ಯಾಡ. ನಿಮ್ಮ ಲ್ಯಾಂಗ್ವೇಜ್. ಹಾಂ, ಒಬ್ಬ ಹಂಗೆ ಆ ಥರ. ನಾನು ಆ, ಗ್ರಾಂಥಿಕ ರೂಪ ಅಂತ ಹೇಳ್ತೀನಿ. ಹ್ಯಾಂಗಾರೆ,
ಹಂಗಾರ.
ಹೇಗಾದರು, ಹೆಂಗಾರ. ನೀವು ಹೆಂಗಾರ ಅಂತೀರಿ, ಇಲ್ಲಿ ಹ್ಯಾಂಗಾರೆ. ಒಂದೊಂದು ಎಂತ ಕನ್ನಡದ ಕನ್ನಡ ಭಾಷೆ ಒಂದೊಂದು ಸ್ಟೇಟಲ್ಲಿ ಒಂದೊಂದು ಥರ ಭಾಷೆ. ಓಕೆ, ಈಗ ನೋಡು, ಏನದು, ಈಗ ಮಂಗಳೂರಲ್ಲೇ ಬೇರೆ ಭಾಷೆ, ಬೆಂಗಳೂರಲ್ಲೇ ಬೇರೆ ಲ್ಯಾಂಗ್ವೇಜ್, ಈ ಬೆಳಗಾವದಲ್ಲೇ ಬೇರೆ ಲ್ಯಾಂಗ್ವೇಜು. ಹೌದಲ್ಲ? ಹೌದಾ ತಾನೇ? ಆ ಥರ. ಓಕೆ, ಈಗ ನೀವು ಅಂದರೆ ಇಲ್ಲಿ ಉತ್ತರ ಕರ್ನಾಟಕ ಭಾಷೆ ಅಂದ್ರೆ ಸ್ವಲ್ಪ ಖಡಕ್ ಆಗಿರ್ತೈತಿ. ಓಕೆ, ಅದರಲ್ಲಿ ತುಂಬ ಖಡಕ್ ಅಂದರೆ ಈಗ ಯಾವುದಪ್ಪ ಅಂದ್ರೆ ಗುಲ್ಬರ್ಗ, ಬಿಜಾಪುರ, ಅಲ್ಲಿ ಸಿಕ್ಕಾಪಟ್ಟೆ ಫುಲ್ ಖಡಕ್ ಮಾತಾಡ್ತಾರೆ. ಹ್ಞೂ, ಹಂಗೆ ಭಾಷೆ ಕನ್ನಡದಲ್ಲಿ ಬೇರೆ ಬೇರೆ ಥರ. ಓಕೆ, ಇಲ್ಲಿಗ್ಯಾಕ,
ಹಿಂಗ್ಯಾಕ.
ಇಲ್ಲಿಗೇಕೆ, ಇಲ್ಲಿಗೆ ಯಾಕ ಅಂತ ಅಂತೀರಲ್ಲ, ಇಲ್ಲೇಕೆ, ಇಲ್ಲಿಗೇಕೆ. ಓಕೆ, ಬ್ಯಾಸರ,
ಬೇಸರ.
ಎಸ್, ಬೇಸರ. ಏನು ಹೇಳ್ರಿ?
ಬೇಸರ.
ಹಾಂ, ಬ್ಯಾಸರ ಆಗೈತಿ ಅಂತಾರಲ್ಲ, ಯಾಕೋ ಬೇಸರ ಆಗೈತಿ, ಇನ್ನೊಂದು ಬೇಜಾರು ಆಗೈತಿ ಅಂತಾರೆ. ಓಕೆ, ಮ್ಯಾಲಿ, ಮ್ಯಾಲಿ ಅಂದ್ರ ಮೇಲೆ, ಮ್ಯಾಲ ಅಂತಾನು ಯೂಸ್ ಮಾಡ್ತಾರ, ಮ್ಯಾಲಿ ಅಂತಾನು ಅಂತಾರ, ಮತ್ತೇನಂತಾರ?
ಮೇಲೆ.
ಮ್ಯಾ ಮ್ಯಾಲ, ಮ್ಯಾಲಿ, ಮೇಲೆ. ಬರ್ತಾನೆ,
ಬರಾತ್ ಬರಾತ.
ಬರುತ್ತಾನೆ, ಬರ್ತಾನೆ, ಬರುತ್ತಾನೆ. ಮತ್ತ ಇನ್ನೊಬ್ರು ಯಾರು ಮತ್ತೇನು ಗೊತ್ತೈತಿ ಹೇಳ್ಬೋದು ನೀವು. ಬಿಡುತ್ತಾವೆ,
ಬಿಡು.
ಬಿಡುತ್ತವೆ, ಬಿಡುತ್ತಾವೆ, ಬಿಡುತ್ತವೆ. ಏಸೊಂದು, ಏಸೊಂದು, ಎಷ್ಟೊಂದು.
ಎಷ್ಟು.
ಗುಡ್. ಹಾಡಲೆ,
ಹಾಡು.
ಹಾಡಲಿ, ಹಾಡ್ಲೇನಾ, ಹಾಡ್ಲಿ, ಹಾಡ್ಲೆ ಅಂತಿರ್ಲ ನೀವು, ಹಾಡ್ಲಿ. ಬಿಡಬ್ಯಾಡ, ಬಿಡಬೇಡ, ಬಿಡಬ್ಯಾಡ ಅಂತಾರಲ್ಲ, ಅದು ಬಿಡಬೇಡ.
ಬಿಡಬೇಡ.
ಎಲ್ಲಿ ನೋಡತಿ? ಅಲ್ಲಿ ನೋಡತಿ, ಅಲ್ಲೇನೈತಿ? ಏನ್ ಕಾಣತ್ತೈತಲ್ಲಿ? ನಾ ಅಲ್ಲಿ ಯಾರು ಪಟ್ಟ ಮಾಡತ್ತಾರಲ್ಲಿ? ಎಲ್ಲೈತಿ ಲಕ್ಷಣಿಂದ? ಎಬ್ಬಸ್ ಓಡಿಸ್ಬಿಡ್ತಾನೀಗ.
ಏನದು? ಬಿಡಬೇಡ ಅಂದ್ರ ಬಿಡಬೇಡ. ತಲಿಬ್ಯಾನಿ, ಭಾಳ ತಲಿಬ್ಯಾನಿ ಅಂತ ವಾಯ್ಕಿದ ಇವಂದ, ಭಾಳ ತಲೆಬೇನೆ. ತಲೆಬೇನೆ ಏನಂತಾರ ನೀವು ಈ ಕಡೆ ಉತ್ತರ ಕರ್ನಾಟಕ ಕರ್ನಾಟಕ ತಲೆಬ್ಯಾನೆ ಆತು ಅಂತಾರಲ್ಲ ಅಂತಾರೆ. ಬೇರೆ ಎಲ್ಲ ಕಡೆ ಎಲ್ಲ ತಲೆಬೇನೆ, ತುಂಬ ತಲೆಬೇನೆ ನೋಡು ಹಂಗೆ ಹಿಂಗೆ ಅಂತಾರಲ್ಲ ಆ ಥರ. ಆಗ್ತದೆ ಅಂದ್ರ
ಆಗುತ್ತದೆ.
ಯಾಸ್ ಆಗುತ್ತದೆ. ಬ್ಯಾಡ ಇಲ್ಲೇ ಕೊಟ್ರ ನೋಡು, ಬ್ಯಾಡ ಬೇಡ, ಬ್ಯಾರೆ ಬ್ಯಾರೆ ಯಾ ಹಂಗ.
ಬೇರೆ.
ಗ್ರಾಂಥಿಕ ರೂಪ ಅಂದ್ರೆ ಇವು. ಕೊಳಿ, ಎಷ್ಟು ಕೊಳಿ ಐತ್ ನೋಡಿ, ಕೊಳಿ ಐತ್ ನೋಡಿ, ಎಷ್ಟು ಕೊಳಿ ಐತಿ, ಎಷ್ಟು ತಿಕ್ಕಿದ್ರೆ ಹೋಗಾತಿಲ್ಲ ಕೊಳೆ, ಹೌದಿಲ್ಲ? ಎಷ್ಟು ಕೊಳಿ ಐತ್ ನೋಡು ಅಂತಾರಲ್ಲ, ಅದೇನಾಗ್ತೈತಿ ಕೊಳೆ, ಎಷ್ಟು ಕೊಳೆ ಇದೆ ನೋಡು ಆ ಥರ. ಮತ್ತ ಹಾದಿಲಿ, ಹಾದಿ ಒಳಗ ಹೊಂಟೇನೋ, ಈ ಹಾದಿ ಒಳಗೆ ಹೋಗ್ಬೇಕ, ಆ ಹಾದಿ ಒಳಗ್ ಹಾದಿ. ಇನ್ನೊಂದೇನು ದಾರಿಯಲ್ಲಿ, ಹ್ಮ್ ಹೌದಿಲ್ಲ? ಮತ್ತೆ ಕೆರಿಯಾಗೆ,
ಕೆರೆಯಲ್ಲಿ.
ಕೆರೆಯಲ್ಲಿ, ಎಸ್ ಗುಡ್. ಕುಂತವಳೆ,
ಕುಂತಾವಳು.
ಕುಳಿತವಳು. ಆಮೇಲೆ ಹಬ್ಬಲೆ, ಹಬ್ಬಲೆ,
ಹಬ್ಬಲಿ.
ಹಬ್ಬಲಿ. ಮನಿಯಾಗ,
ಮನೆಯೊಳಗೆ.
ಮನೆಯಲ್ಲಿ. ಮೊರೆ, ಮೊರೆ, ಮೊರೆ ಅಂದ್ರ ಮೊರೆ. ಮಾರಿನೂ ಅಂತಾರೆ, ಮಾರಿ. ಇನ್ನೊಂದು ಮುಖ, ಮಾರಿ. ಮತ್ತೆ ಇನ್ನೊಂದೇನು?
ಮುಖ.
ಮತ್ ನಿಮಗೆ ಯಾರು ಇನ್ನೊಂದು ಮತ್ತೇನೇನು ಗೊತ್ತಿದೆ ಹೇಳ್ಬೋದು, ಹೇಳ್ಬೋದು. ನಿಮ್ಮ ಭಾಷೆನೇ ಹೇಳ್ಬೋದು, ನಿಮ್ಮ ಲ್ಯಾಂಗ್ವೇಜ್ ಏನಂತೀರಪ್ಪ, ಏನೇನು ಯೂಸ್ ಮಾಡ್ತೀರಿ ಅನುಶ್ರೀ? ಹಾಂ, ನಿಮ್ಮ ಲ್ಯಾಂಗ್ವೇಜ್ ಏನು? ನಿಮ್ದು ನಿಮ್ಮ ಲ್ಯಾಂಗ್ವೇಜು ಹಿಂಗೆ ಬೆಂಗ್ಳೂರು ಲ್ಯಾಂಗ್ವೇಜು ಸೇಮ್ ಐತಿ ಇಲ್ಲ? ಹೌದಿಲ್ಲ? ನಿಮ್ಮ ಲ್ಯಾಂಗ್ವೇಜ್ ಹೇಳ್ರಿ. ಹೇಳ್ತಿ ಮತ್ತೆ ಹಂಗೆ ಹಂಗೆ ಮಾಡ್ತಿ ಹೇಳ ಸಾನ್ವಿನಿ.
ಮುಖ.
ಮುಖ ಅನ್ನ ಹೇಳಲ್ಲ, ಮುಖ ಮಾರಿ. ಮತ್ತ ಅಜಯ್ ಹೇಳ.
ಹೋಗುತ್ತಾ ಹೋಗುತ್ತಾನೆ.
ಹಾ ಹಾ ನೀವೇನಂತೀರಿ?
ಹೋಗ್ತಾನ.
ಹೋಗ್ತಾನ ಅಂತೀರಿ. ಹೋಗುತ್ತಾನೆ, ಹೋಗ್ತಾನ. ಬರ್ತಾನ, ಬರ್ತಾನೆ.
ಹೌದಿಲ್ಲ? ಮತ್ತು ಮತ್ತೇನಪ್ಪ ಅಂತಂದ್ರೆ ಇನ್ನೊಂದು, ಅಲ್ಲಿ ಏನು ಮಾಡ್ತಾ ಇದೀಯಾ ಅಂತಾರೆ. ನೀವು ಏನು ಮಾಡಾತಿ, ಹೌದಿಲ್ಲ? ಏನು ಮಾಡಾತಿ ಅಂತೀರಿ, ಅಂತೀರಿಲ್ಲ? ಹಾಂ, ಆ ಥರ ಎಲ್ಲ ಬಾ ವರ್ಡ್ ಶಬ್ದಗಳೆಲ್ಲ ಯೂಸ್ ಮಾಡ್ತಾರೆ. ಇಲ್ಲೇ ಸ್ವಲ್ಪ ಬೇರೆ, ಅಲ್ಲೇ ಬೇರೆ ಥರ. ಓಕೆ, ತಿಳಿತು? ಗ್ರಾಂಥಿಕ ರೂಪ ಅಂದ್ರೆ ಈ ಥರ. ಬ್ಯಾಡ, ಬೇಡ, ಹೆಂಗಾರೆ, ಹೇಗಾದರು, ಹೆಂಗಾದ್ರು. ಓಕೆ, ಮತ್ತು ಏನು ಮಾಡ್ತಿದೀಯ ಅಂತ ಎನ್ ಆಮೇಲೆ ಇನ್ನೊಂದು ಯೂಸ್ ಮಾಡ್ತಾರೆ, ಎಂತ ಮಾಡ್ತಿದೀಯಾ, ಎಂತ ಮಾಡ್ತಿದೀಯಾ ಅಲ್ಲ? ಹಾಂ, ಹೌದಲ್ಲ? ಮತ್ತು ನಿಮಗೆ ಮತ್ತೇನು ಗೊತ್ತು?
ಶಾಲೆಗೆ
ಹಾಂ, ಶಾಲೆಗೆ ನಡಿ, ಶಾಲೆಗೆ ಹೋಗು ಅಂತಾರೆ. ಶಾಲೆಗೆ ಶಾಲೆ ಅಂತಾರೆ, ಶಾಲಿ. ಒಬ್ರು ಹೈಸ್ಕೂಲಿಗೆ ಇಸ್ಕೂಲ್ ಅಂತ ಅಂತಾರೆ ಗೊತ್ತಾ? ಹೈಸ್ಕೂಲಿಗೆ ಇಸ್ಕೂಲ್ ಸ್ವಲ್ಪ ಅಂದ್ರೆ ಸ್ವಲ್ಪ ಹಳ್ಳಿ ಕಡೆ ಜಾಸ್ತಿ ಯೂಸ್ ಮಾಡ್ತಾರೆ. ಇಸ್ಕೂಲಿಗೆ ಹೋಗಿದ್ದೇನೋ ಇಸ್ಕೂಲ್ ಅಂತ ಯೂಸ್ ಮಾಡ್ತಾರೆ ಅಲ್ವಾ? ಮತ್ತು
ಚಾ ಆಯ್ತಾ?
ಹಾಂ, ನೀವು ಚಾ ಆತು, ಚಾ ಆಯ್ತಾ, ಚಾ ಆತು ಅಂತೀರಿ. ಟೀ ಆಯ್ತಾ ಅಂತಾರೆ. ಟೀ ಕುಡಿದ್ರಾ, ಟೀ ಆಯ್ತಾ, ಈಗ ಟೀ ಕುಡಿದಿ, ಚಾ ಆತು ಅಂತೀರಿ, ಅದಿಲ್ಲ?
ಹ್ಮ್.
ಹಂಗೆ. ಮತ್ತು ಮತ್ತು ನೀವು ತಿಂಡಿ ಆ ಅಲ್ಲಲ್ಲ, ನೀವು ತಿಂಡಿ ತಿಂಡಿ ಹೌದಿಲ್ಲ?
ಊಟ ಆಯ್ತಾ? ಊಟ ಆಯ್ತಾ?
ನೀವು ತಿಂಡಿ ಆ ಎಂತ ತಿಂಡಿ ಆಯ್ತಾ ಅಂತಾರೆ, ನಾಷ್ಟ ಆತು ಹಂಗೆ ಅಂತ ಅಂತ ಎಲ್ಲ ಅಂತೀರಿ. ಹ್ಞೂ, ಹೌದಿಲ್ಲ? ಮತ್ತೇನು ಗೊತ್ತದವು ಗ್ರಾಂಥಿಕ ರೂಪ ಹೇಳ್ಬೋದು? ಸಾನ್ವಿ ಗೊತ್ತದವು ಶಬ್ದಗಳು ವರ್ಡ್ ಹೇಳ್ರಿ ನೀವು. ಇನ್ನೊಂದು ಏನಂತೀರಿ? ಮತ್ತು ಈಗ ಪಾತ್ರೆ ಅಂತಾರೆ, ಇನ್ನೊಂದು ಏನಂತಾರೆ ಬಾಂಡೆ ಅಂತಾರೆ ಅಲ್ವಾ? ಬಾಂಡೆನೂ ಅಂತಾರೆ, ಪಾತ್ರೆನೂ ಅಂತಾರೆ.
ಮತ್ತೆ ಅಂಗಿ,
ಅಂಗಿನೂ, ಅಂಗಿನ ಅದೊಂಥರ ಇದು ಬಿಡು, ಬಟ್ಟೆ ಅದೇನೋ ಅದೊಂಥರ ಇದಾಗ್ತೈತಿ.
ಬಟ್ಟೆ.
ಈಗ ಅದ ಹೇಳಿಲ್ಲ, ಕೊಳಿ ಎಷ್ಟು ತಿಕ್ಕಿದ್ರು ಹೋಗತ್ತಿಲ್ಲ ನೋಡಿ, ಕೊಳಿ ಭಾಳ ಆಗೈತಿ ಅಂತೀರಿ, ಕೊಳೆ ಆಗೈತಿ ಅಂತೀರಿ ಯಾರು? ನೀವು ನೀವು ಯೂಸ್ ಮಾಡ್ತೀರಿ ಕೊಳೆ ಎಷ್ಟಾಗಿದೆ ಅಂತ? ನೀವೇನಂತೀರಿ ಎಲ್ಲರೂ? ಮನೆ ಹೊಲಸಾಗೈತಿ ಅಂತೀರಿ, ಮತ್ತು ಕೊಳಿ ಆಗೈತಿ ಅಂತೀರಿ, ಗಾ ಹಾಂ ಗಾನ್ ಆಗೈತಿ ಅಂತೀರಿ.
ಹೊಲಸು.
ಇವ್ರದ್ರಲ್ಲೇ ನೋಡಿ ಎಷ್ಟೊಂದು ಡಿಫ್ರೆನ್ಸ್ ಇದೆ. ಹಾಂ, ಕಲಿ ಆಗೈತಿ ಅಂತ ನೋಡಿ, ಕಲೆ, ಕೊಳೆ, ಕೊಳಿ, ಗಾನ, ಮತ್ತೇನಂದ್ರಿ ಹೊಲಸ, ಇಷ್ಟೆಲ್ಲ ಶಬ್ದಗಳದು ಹೌದಿಲ್ಲ? ಹಂಗ ಇವಕ್ಕೇನಂತಾರ? ಗ್ರಾಂಥಿಕ ರೂಪಗಳು. ತಿಳಿತು? ಹ್ಮ್ ಇದೆ ನೋಡು ಗ್ರಾಂಥಿಕ ರೂಪ ಎಲ್ಲ ಕಲಿಬೇಕು. ಓಕೆ, ಬಾಯ್ ಎಲ್ರಿಗೂ,
ಬಾಯ್.
ಬಾಯ್.